ಚೆನ್ನಿ, ಲೇ ಚೆನ್ನಿ, ಬಾರೆ. ಅದೇನ ಬುಟ್ಟಿ ಕಟ್ಕ ಬಾ ಅಂತ ಹೇಳಿದೆಲ್ಲ ಕಟ್ಕ ಬಂದಿನ್ ಬಾರೆ.
ಗಂಟ್ ಸಮೇತನೇ ಬಂದ್ಬಿಟ್ಟಿದ್ಯಾ? ಎಲ್ಲ ಇದೆಯಾ?
ಬಿತ್ ತೋರ್ಸ್ಲಾ ಗಂಟಕನೆ.
ಏನ ಬ್ಯಾಡ್ ಬಿಡು, ನಿನ್ ಮೇಲೆ ನಂಬಿಕೆ ಐತ್ ನನ್ಗೆ.
ಹಾ,
ಹ್ಮ್ ಏನೀಗ
ಅದೇನೋ ಎತ್ತಕ ಬಾ, ಅದೇನೋ ಮಾಡ್ಕವ ಅಂತ ಹೇಳಿದ್ದೆ.
ತಗೋ ಬಂದಿದ್ಯಲ್ಲ ಬಿಡು, ಕೊಡು ಎಲ್ಲ ನನ್ನ ಕೈಲಿ ಕೊಡು, ಆಮೇಲೆ ಮುಂದಕ್ಕೆ ನೋಡವ.
ಹಾ ಹಾ, ಅಲ್ಲ ಕಣೆ, ಫಸ್ಟ್ ನಿಂಗು ಸತಾಯಿಸ್ತಾ ಇದೀಯ, ಇನ್ನೊಂದ್ ಗಂಟೆ ಆದ್ರೆ ಮೈಸೂರು ಹೊಂಟೋಯ್ತೀಯ.
ಏನು
ಒಂದ್ ಮುತ್ ಕೇಳ್ತೇನೆ ಕೊಟ್ಬಿಡ.
ಮುತ್ತು ಮುತ್ತು
ಹಾ ಹಾ, ನೋಡು, ಒಂದ್ ಇದ್ ಮಾಡಿ ಮನ್ಸ್ ಮಾಡೆ,
ಬೇಕು. ಮನ್ಸ್ ಮಾಡುವನು ಅದೇನು ಇದು ಮಾಡು ಅಂತ ಇದೆಯಾ?
ಮನ್ಸ್ ಮಾಡು ಅಂದೆ.
ನಿನಗೇನೋ ಮುತ್ತು ಕೊಡ್ಬೇಕು ಅಂತ ನನಗೂ ತುಂಬಾ ಆಸೆ ಇದೆ, ಆದ್ರೆ ಮನೇಲಿ ನಾನು ಒಬ್ಳೇ ಇಲ್ಲ.
ಹಾ, ಇನ್ಯಾರ್ಯಾರಿದ್ದೀರಿ?
ಮನೇಲಿ ನಮ್ಮ ಅಕ್ಕ ಒಬ್ಳವಳೆ.
ಆ ಅವಳಿದ್ದಾಳ. ಏನಪ್ಪ, ಎರಡು ಲಡ್ಡು ಬಂದ್ ಬಾಯಿಗೆ ಬಿದ್ದಂಗ ಆಯ್ತಲ್ಲಪ್ಪ.
ನಿನಗೆ ಬುದ್ಧಿ ಇದ್ದದ? ಆ ಅವನು ಮೊದ್ಲೇ ಈಟ್ನಾಗವನೆ. ಆ ನೀನ್ ಈ ತರ ಎಲ್ಲ ಸೊಂಟ ಪಂಟ ಬಿಟ್ಕೊ ಬಂದ್ರೆ ಬುಟ್ಟನ ಅವ್ನಿನ್ನ. ಅವನಿಗೆ ಈಗ ಹೆಣ್ಣು ಪಣ್ಣು ಏನ್ ಬೇಕಾಗಿಲ್ಲ, ಸೀರೆ ಸೆರಗ್ಕೊಂಡ್ರೆ ಸಾಕು ಶುರು ಹಚ್ಕೋತಾನೆ.
ಏ ಲೇ ಚೆನ್ನಿ, ಅವನ್ಗ ಹಿಡ್ದಿರೋ ಹುಚ್ಚನ ಬುಡ್ಸಕ್ಕೆ ಅಂತ ಈ ತರ ಹಾಕೊಂಬಂದಿರೋ ನಾನು.
ಬೇಕಿತ್ತ ಇದೆಲ್ಲ ನಿನಗೀಗ? ಹ್ಮ್ ಈ ತರ ಹಾಕೋ ಬಂದಿರೋ ಸರಿ, ಇದೇನಿದು?
ಏ ನೋಡ್ತಾ ಇದ್ರೆ ಹೆಂಗ ಆಡಿಸ್ತೀನಿ ಅವನ್ನ.
ಹಾ ಸರಿ ನಿಂತ್ಕೋ, ಅತ್ತ ತಿರ್ಕೊಂಡು ನಿಂತ್ಕೊಂಡ.
ಏ ಚೆನ್ನಿ, ಇವಳು ಯಾರೇ?
ಆ ಗಾತ್ರ ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ?
ಹಾ,
ನಮ್ಮ ಅಕ್ಕ.
ನಿಮ್ಮ ಅಕ್ಕ. ನೀ ಬಾ ನನ್ ಪಕ್ಕ. ಚೆನ್ನಿ, ಏನಿದು ಸ್ವಚ್ಛ ನೋಡ್ತಿರೋ ಸಕಿನ ಐತಂಗ ಅವಳಲ್ಲ.
ಹೌದು, ನಮ್ಮ ಅಕ್ಕ ತುಂಬಾ ಚೆನ್ನಾಗಿದ್ದಾಳೆ.
ಅದ್ ಸರಿ ಕಣೆ, ಇದ್ಯಾಕೆ ನಿಮ್ಮ ಅಕ್ಕ ಮಕ್ಕ ಮುಚ್ಚ ನಿಂತವಳಲ್ಲ?
ನಮ್ಮ ಅಕ್ಕಂಗೆ ಗಂಡಸ್ರು ಕಂಡ್ರೆ ಸ್ವಲ್ಪ ನಾಚಿಕೆ, ಅದಕ್ಕೆ ಮುಖ ಮುಚ್ಕೊಂಡಿದ್ದಾಳೆ.
ಮಾತು ಒಳ್ಳೇದೇ ಆಯ್ತು ಬಿಡು.
ಯಾಕೆ
ನೀ ಕೊಡೋದ್ ಕೊಟ್ಬಿಡು, ಮುಚ್ಕೊಂಡವಳೆಲ್ಲ ಕಾಣೋದಿಲ್ಲ.
ಹಾಗಂತೀಯಾ? ಇತ್ತಬ್ಬ ಸರಿ, ಈಗ ನಾನು ನಿನ್ಗೆ ಮುತ್ಕೊಡ್ಬೇಕು ತಾನೆ?
ಹಾ
ನಮ್ಮ ಅಕ್ಕಂಗ್ ಗೊತ್ತ. ಏ ಥೂ, ಅತ್ತ ದೂರ ಹೋಗು, ಅಲ್ಲೇ ನಿಂತ್ಕೋ, ಈ ಕಡೆ ಎಲ್ಲ ಬರ್ಬೇಡ ನೀನು.
ಹಾ,
ಗಟ್ಟಿಯಾಗಿ ಮುಚ್ಕೋ ಕಣ್ಣು.
ಏನ ಆಯ್ತು ಕಣೆ.
ಈ ಕಡೆ ತಿರ್ಕೊಂಡು ಗಟ್ಟಿಯಾಗಿ ಕಣ್ಣು ಮುಚ್ಕೋ.
ಹ್ಮ್,
ಕೊಡು ಇಲ್ಲಿ ಅದು. ಹಾ, ಕಣ್ಣು ಮುಚ್ಕೋ.
ಮುಚ್ಕೊಳ್ಳ.
ಏ ಮುಚ್ಕೋ.
ಬಾ
ಚೆನ್ನಿ ಚೆನ್ನಿ
ಸೌಕ ನಿಂತ್ಕೊಬಿಟ್ಟ
ಚೆನ್ನಿ, ಏನಿದೆ ಮುತ್ತೇನೆ, ಅಮೃತ ಅಮೃತ ಇದ್ದಂಗದ.
ವಾ ಯಾಕ್ಲಾ ಬೆಳಿಗ್ಗೆ ಅಲ್ಲುಜಿಲ್ವೇ ಅಮೃತ ಗಿಮೃತ ಅಂತವ್ನೆ?
ಚೆನ್ನಿ, ಒಂದ್ ಆಸೆ ಈಡೇರ್ಸ್ಬಿಟ್ಟೆ, ಇನ್ನೊಂದೇ ಒಂದ್ ಆಸೆ ಇದೆ ಚೆನ್ನಿ.
ಆ ನಾನು ಅಂದೆ ಜಾಸ್ತಿ ಸೌರ್ಬಿಡ ಇವನ್ಗ ಏರ್ತದೆ ಅಂತ ನೋಡಿ ಏನೇನೋ ಕೇಳ್ತಾವನವನು. ಇನ್ನೊಂದು ಕೇಳು.
ನಿನ್ನ ಗಟ್ಟಿಯಾಗಿ ಗಟ್ಟಿಯಾಗಿ ಕೊರೆದು ತಪ್ಕೋಬೇಕು ಅಂತ ಆಸೆ ಆಯ್ತದ ಕಣೆ.
ಗಟ್ಟಿಯ ಸರಿ, ಅದೇ ಕೊರ್ದು.
ಬಿಗಿಯಾಗಿ ಬಿಟ್ರ.
ಓ ಹಂಗೆ ಸರಿ ಆಯ್ತು. ನೀನು ಪುನಃ ಈಗ ಹೆಂಗ್ ನಿಂತಿದ್ದೆ ಹಂಗೇನೆ ಕಣ್ಣು ಮುಚ್ಕೊಂಡು ನಿಂತ್ಕೋ, ಬಂದು ಗಟ್ಟಿಯಾಗಿ ತಪ್ಕೋತೀನಿ.
ಆಹಾ, ಮುಚ್ಚಲ.
ಹ್ಮ್, ಮುಚ್ಚು.
ಹಾ ಚೆನ್ನಿ ಚೆನ್ನಿ, ಏನ ಮೈ ಒಳಗೆ ಎಮ್ಮೆ ಮೈ ಇದ್ದಂಗದಲ್ಲ ನಿಂದು.
ನಮ್ಮ ಮಾವ ಚೆನ್ನಾಗಿ ಸಾಕ್ಬಿಟ್ಟವನೆ ಅಲ್ವಾ, ಅದಕ್ಕೆ ಹಂಗೈತೆ.
ನೀಟ ಛತ್ರಿ. ಅಯ್ಯಪ್ಪ, ಎರಡ್ ಲಕ್ಷ ತಕೋ ಸ್ನಾನ ಮಾಡ್ಬೇಕಲ್ಲಪ್ಪ.
ನನ್ನ ಮಗನ ನಿನಗೆ ನಮ್ ಚೆನ್ನಿ ಬೇಕಾ? ಚೆನ್ನಿ ಚೆನ್ನಿ ರೆಡಿ ಮಡಗಿದ್ಯಲ್ವಾ?
ಓ ಮಾವ,
ಹಾಕು ಈ ನನ್ನ ಮಗನಿಗೆ ಹಿಡ್ದಿರು ಹುಚ್ಚಿರ
ದಯವಿಟ್ಟು ಬಿಟ್ಬಿಡ್ರಪ್ಪ. ನನ್ನ ಹೆಸರು ಕಾಳಿಂಗ ಸಾಬಲ್ಲ ಕಣ್ರಿ, ಕಲಿಯುಗದ ಕೃಷ್ಣ ಅಂತ.
ಹಾ
ಮಾವ ಇವನ್ ಸಾಬಿನೂ ಅಲ್ಲ, ಅರ್ಧಂಬರ್ಧ ಸಾಬಿ.
ಹಾ ಹಾ
ಹಿಡ್ಕಂಡ ಹಾಕು ಮಾವ.
ಅಯ್ಯಯ್ಯೋ ಅಯ್ಯೋ, ನಮ್ಮ ಮೌನ ಒಂದಿನ ಹೊಡಿಲಿಕ್ಕೆ ಹಿಂಗ್ ಹೊಡಿತಾವಳಲ್ಲವ.
ಬಾ, ಅದೇನೋ ಮುತ್ತು ಬೇಕು ಅಂತ ಕೇಳ್ದಲ್ಲ, ಮುತ್ತು.
ಅಯ್ಯೋ, ನಿಮ್ ಮುತ್ತು ಬೇಡ, ನಿಮ್ದೇನು ಬೇಡ, ದಯವಿಟ್ಟು ನನ್ ಬಿಟ್ಬಿಡ್ರಿ ಅಂತ.
ಹಾ ಏ ಬಾಲ ಕೊಡ್ತೀನಿ.
ಏ ಚೆನ್ನಿ, ಆ ಚೆಲುವನು ಹಂಗೆ ಇತ್ತಗೆ ಬರ್ತಾವನೆ, ಅವನ್ನ ಹಿಂಗೆ ರೆಡಿ ಮಾಡು.
ಆ ಏ ಮಾವ ನೋಡು, ನಿನ್ ಮೊದ್ಲೇ ಹೇಳಿದೀನಿ, ನೀನು ಹೋಗಿ ಮುತ್ಕೊಡು ಅಂದ್ರೆ ಅದೇನು ಹಿಡ್ಕೊಂಡು ಗಟ್ಟಿಯಾಗಿ ಏನಾರ ಮಾಡ್ತಾ ಇದ್ದೆ ಅವನ್ಗೆ.
ಹಾ ಏ ಅವನು ಸ್ವಲ್ಪ ಹಂಗೆ ಮೈ ಏರಿಸ್ಬೇಕಲ್ಲೇ
ಅವನಿಗೆ ಏರಿಸ್ತಿದ್ದೋ ಇಲ್ಲ ನೀನೇ ಏರಿಸ್ಕೊತಿದ್ದೋ?
ನೋಡು. ನಾನ್ ಏರಿಸ್ಕೊಂಡ್ರೆ ಬಹಳ ಕಷ್ಟ ಆಯ್ತದೆ, ಅದು ಇಂಥ ಚಳಿನಾಗ.
ಹಾ, ನಿಮ್ಮವ್ವ ನಿನ್ನ ಗಂಡ ಅಡಿಯೋದಕ್ಕಿಂತ ಎಣ್ಣಾಗ ಹುಟ್ಟಿಸ್ಬಿಟ್ಟಿದ್ರೆ ಹಿಟ್ಟಳ್ಳಿ ಕೊಪ್ಲು ಗಂಡ ಹೆಂಡತಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದೆ ಕಣ.
ಹ ಚೆನ್ನಿ, ಈ ಮಾತ ನಮ್ಮೂರ್ ಜನ ಎಲ್ಲ ಹಿಂಗೆ ಹೇಳುದು, ಹೆಣ್ಣಾಗ್ ಹುಟ್ಬೇಕಿತ್ತು ನೀ ಗಂಡಾಗ್ ಹುಟ್ಬಿಟ್ಟಿದ್ಯಾ ಅಂತಾರ. ಇನ್ನೊಂದ್ಸರಿ ಅಂಬತ್ತಾನ ಕಳ್ಳ ಚೆಲುವ ತಿರಿಕತ್ತೀನಿ
ನೀ ನೀ ತಿರ್ಕೊ, ನೀ ತಿರ್ಕೊ, ಆ ಕಡೆ ಆ ಕಡೆ ತಿರ್ಕೊ.
ನೇನಾ
ಏಸು ನನ್ ಬುಟ್ಟಿಯ. ಚೆನ್ನಿ, ಈ ಬುಟ್ಟಿಯ ಹೊತ್ಕೊ ಬರುವಷ್ಟ ಸುಸ್ತಾಗ್ಬಿಡ್ತು. ನೀ ಹೇಳ್ದಂಗ ಚಿನ್ನ ಅನ್ನ ಎಲ್ಲ ತುಂಬ್ಕೊಂಬಂದ್ಬಿಟ್ಟಿನಿ, ನೋಡ್ಕೊಂಬಿಡು.
ಹಾ ಹಾ ಸರಿ ಸರಿ ಆಯ್ತು.
ಚೆನ್ನಿ
ವಾ
ಚೆನ್ನಿ, ಅಂದಂಗೆ ಇವಳು ಯಾರು?
ವಾ ಅವಳ ನನ್ನ ತಂಗಿ,
ಇಷ್ಟ್ ದಿನ ಎಲ್ಲೋಗಿದ್ಲು ಚೆನ್ನಿ?
ನಮ್ ಚಿಕ್ಕಪ್ಪನ ಮನೆಯಾಗಿದ್ಲು.
ಹೌದಾ?
ನೋಡಕ್ ಹೆಂಗವಳೆ?
ನೋಡೋಕೆ ಒಳ್ಳೆ
ಅಲ್ಲ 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 ಅಲ್ಲ,
ಒಳ್ಳೆ ದಾಂತದ ಗೊಂಬೆ ಇದ್ದಂಗ ಅವಳೆ. ಚೆಲುವೆ ಚೆಲುವೆ, ನಿನ್ನ ಹೆಸರೇನು ಚೆಲುವೆ?
ಸೆರಗ್ ನೋಡಿದ ತಕ್ಷಣ ಜೋಲ್ ಸುರ್ಸಕ್ ಶುರು ಮಾಡ್ತೀಯಲ್ಲ. ಅವಳಿಗೆ ಹೇಳಕ್ ಆಗೋದಿಲ್ಲ, ಯಾಕೆಂದ್ರೆ ನನ್ ತಂಗಿ ಮೂಗಿ, ಅವಳ ಹೆಸರು ಲಕ್ಕಿ ಅಂತ.
ಲಕ್ಕಿ ಅಂತಲ? ಚೆನ್ನಿ ಚೆನ್ನಿ, ನಿನ್ ತಂಗಿದ ಮುಖದ ಮೇಲಿರೋ ಸೆರ್ಗ್ ಸೆರಗ್ ತೆಗಿ ಕೇಳು ಚೆನ್ನಿ.
ವಾ ವಾ ಹಾ.
ಒಂದ್ಸಾರಿ ನಿನ್ ತಂಗಿ ಮುಖ ನೋಡ್ಬೇಕು.
ಇಲ್ಲಪ್ಪ, ಅವಳು ಸೆರಗಿರ್ಗೆಲ್ಲ ತೆಗಿಯೋದಿಲ್ಲ, ಯಾಕಂದ್ರೆ ಅವಳಿಗೆ ಗಂಡಸ್ರನ್ ಕಂಡ್ರೆ ತುಂಬಾ ನಾಚಿಕೆ. ನೋಡು ಹೆಂಗ್ ನುಲಿತಾವಳೆ.
ಹೌದು ಚೆನ್ನಿ, ನೀ ಏನು ತಪ್ಪು ತಿಳ್ಕಲ್ಲ ಅಂದ್ರೆ ಒಂದ್ ಮಾತು ಕೇಳ್ತೀನಿ.
ಹಾ ಹಾ ಏ ಕೇಳು, ಅದಕ್ಕೇನಂತೆ?
ನೀನ್ ಒಪ್ಪುದಾದ್ರೆ ನಾನು ನಿಮ್ಮಿಬ್ರು ಮದುವೆ ಆಗ್ಬಿಡ್ತೀನಿ.
ಹಾ ಹಾ ಲೇ, ಈ ಸೀದೋಗಿರೋ ಬಾಡಿಗೆ ಇಬ್ಬಿಬ್ರು ಬೇಕೇನ್? ಆ ಮುಂದೆ ಸಂಸಾರ ಮಾಡೋದಕ್ಕೆ ಕಷ್ಟ ಆಯ್ತದಕ್ಕಲ್ಲ.
ಏ ಚೆನ್ನಿ, ಹಾಲ್ ಸಣ್ಣಗಿವ್ನಿ ಅಂತಲ ನಾ ಹೆಂಗೋ ಮೇಂಟೈನ್ ಮಾಡ್ತೀನಿ.
ಆ ಆ
ನಿನ್ ತಂಗಿಯ ಮುಖದ ಮೇಲೆ ಇರೋ ಸೆರಗ್ ತೆಗಿ ಕೇಳು ಚೆನ್ನಿ.
ಆ. ಈಗ ಒಂದ್ ಕೆಲ್ಸ ಮಾಡು, ನಿನಗೆ ಇಬ್ರು ಮೇಂಟೈನ್ ಮಾಡ್ತೀಯ ಅಲ್ವಾ?
ಓ
ಸರಿ ಹೋಗ, ಅವಳನ್ನೇ ಕೇಳು.
ಮಾತು ಬರೋದಿಲ್ಲ ಅಂದಲ್ಲ ಚೆನ್ನಿ.
ಅಯ್ಯೋ, ಮಾತು ಬರ್ದೇ ಇದ್ರೇನು, ಕೆಲಸದಲ್ಲಿ ತುಂಬಾ ಜಾಣಾಕ್ಷಿ ಅವಳು. ನೀನೇನಾದ್ರೂ ಅವಳಿಗೆ ಇಷ್ಟ ಆದೆ ಅಂತ ಇಟ್ಕೋ, ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತಾಳೆ. ನೀನ್ ಇಲ್ಲೇ ಸತ್ರು ಬಿಡಲ್ಲ. ಹೋಗು ಕೇಳೋಗು.
ಹೌದೇನು?
ಹ್ಮ್.
ಲಕ್ಕಿ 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 ಲಕ್ಕಿ, ನನ್ ಮದುವೆ ಐತಿಯಾ? ಲಕ್ಕಿ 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 ಚೆನ್ನಿ ಚೆನ್ನಿ,
ಹಾ ವಾ
ನಿನ್ ತಂಗಿ ಒಳ್ಳೆ ಹಂದಿ ಮರಿ ಹಂದಿ ಮರಿ ಇದ್ದಂಗೆ ಕಾಣ್ತಾವಳೆ.
ಏನಿಲ್ಲ, ನಮ್ ಚಿಕ್ಕಮ್ಮನ ಮನೇಲಿ ಚೆನ್ನಾಗಿ ತಿಂದು ತಿಂದು ಹಂಗಾಗಿದ್ದಾಳ ಅಷ್ಟೇ.
ಚೆನ್ನಿ, ಲಡ್ಡು ಬಂದು ಬಾಯಿಗೆ ಬಿತ್ತು.
ವಾ
ಮೂರು.
ಸರಿ ಆಯ್ತು.
ಮಗನ ಲಡ್ಡು ಬಂದು ಬಾಯಿಗೆ ಬಿತ್ತಪ್ಪ.
ಯೋ ಛತ್ರಿ ನೀನಪ್ಪ, ಅಯ್ಯಯ್ಯಪ್ಪ.
ನಾನೇ ಕಣಪ್ಪ, ನಾನೇ.
ಮಾವ ತಗೋ, ಇವನಿಗೆ ನೀನೇ ಸರಿ. ನಾಲ್ಕು ಬಡದು ಹೇಳ್ತೀನಿ.
ಆಯ್ತು ಮಡಿಲು ಛತ್ರಿ ನಿಮ್ಮಿಬ್ರು ಮೇಂಟೈನ್ ಮಾಡಿ ನೀನು
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಆ.
ಇಲ್ಲ ಇಲ್ಲ ಛತ್ರಿ ಬಿಟ್ಬಿಡು ಛತ್ರಿ, ನಿಂದ ಅಮ್ಮಯ್ಯ ಅಂದಿನ್ ಬಿಟ್ಬಿಡು ಛತ್ರಿ.
ಬೇಕಾ?
ಅಯ್ಯಯ್ಯಪ್ಪ.
ಇಟ್ಕೊ, ಇಟ್ಕೊ ಮಾವ ಇಲ್ಲಿ ಅವ್ನ. ಮಾವ ಬಾಯ್.
ಬಾಯ್
ಹೆಂಗೆ ನುಲಿತಿದ್ದ ಗೊತ್ತಾ ಮಾವ ಇವನು?
ಹೆಂಗೆ
ಅಯ್ಯಯ್ಯೋ, ಒಂದೊಂದ್ ಆಳ್ತು ನೋಡ್ತಾ ಇರ್ಬೇಕಾಗಿತ್ತು ನೀನು. ಹುಚ್ಚದೊಳಗಿದ್ದ ಹಾವು ಬಂದಂಗೆ ಹಾವು. ಇನ್ನೊಂದ್ ನಾಲ್ಕು ಬಡಿ ಮಾವ ಅಂತ ಹೇಳ್ತೀನಿ.
ಈಗ ಈಗ ನಾನ್ ಬರ್ದಿರೋ ಇದಕ್ಕೆ ಇನ್ನೊಂದ್ಸರಿ ನಿನ್ ಸಾವಾಸ್ಕು ಬರೋದಿಲ್ಲ ಬಿಡು ಚೆನ್ನಿ.
ಹಾ ಹಾ ಹ್ಮ್
ಏಯ್, ಇನ್ನೊಂದ್ ವರ್ಷ ಕಂಟೇನಾರ ಈ ಕೆರಿಕೆ ತಿರ್ಗಾ ನೋಡ್ಬಿಟ್ರೆ ನಿನ್ನ ನಿನ್ನ ಚಿಗುರು ಮೀಸೆ ಅದಲ್ಲ ಕಿತ್ತಿ ಹಾಕ್ಬಿಡ್ತೀನಿ.
ಆಯ್ತು ಬಿಟ್ಬಿಡು ಛತ್ರಿ, ಆಯ್ತು ಬಿಟ್ಬಿಡಪ್ಪ, ನಿನ್ ದಮ್ಮಯ್ಯನ ಬರ್ತೀನಿ.
ಮಾವ
ಅಂತೂ ಇಂತೂ ನಮಕ್ಕೆ ತಗ್ಲಾಕಂದಿದ್ದ ಎರಡು ಪೀಡೆಗಳು ಹೋಯ್ತು.
ಹ್ಮ್
ಇನ್ನು ನಾನು ನೀನು ಒಂದು ಏಟ್ ಆಡ್ಕೊಂಡ್ ಬரும் ಬಾ.
ಹಾ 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 ಓ, ನೀ ಮೊದ್ಲು ಹೊಟ್ಟೆ ಕರ್ಸು, ಆಮೇಲೆ ಡುಯೆಟ್ ಆಡುವೆ ನೀನು.
ಏ ಕರಗಿಸ್ತೀನಿ ಬಾ, ನೀನ್ ಹೇಳಿದ್ಮೇಲೆ ಕರಗಿಸ್ತೇನೆ ಇದ್ದೇನು. ನಿನ್ ಮದುವೆ ಆಗುವಷ್ಟೊಳಗೆ ಸ್ಕಿನ್ ಬಾಡಿ ಸಿಕ್ಸ್ ಪ್ಯಾಕು ಎಲ್ಲ ತಗತ್ತೀರಿ ಬಾ.
ಹಾ ನಡಿ ಮತ್ತೆ ಹೋಗೋಣ. ಸೌಟಿ ಯಾವ ಕಾರಲ್ಲಿ ಹೇಳ್ತಾ?
ಮಳವಳ್ಳಿ ಬುಕ್ ಮಾಡು ನಡಿ.
ಶಿವಣ್ಣನಿಗೆ ನಾ ಅನ್ಯಾಯ ಮಾಡಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆ ಆಗಿದೆ. ಅಣ್ಣ, ದೇವರಂತ ನಿಮಗೆ ಕೊಲೆಗಾರನ ಪಟ್ಟ ಕಟ್ತೆ, ಹೆಂಡತಿಯ ಮಾತು ಕೇಳಿ ಕಾಮುಕನ ಪಟ್ಟ ಕಟ್ತೆ, ಬಾಯಿ ಬಂದಂತೆ ಬೈದು ನಿನ್ನ ಹುಚ್ಚನಾಗಿ ಮಾಡಿದೆ. ನನ್ನನ್ನು ಕ್ಷಮಿಸ್ಬಿಡು ಅಣ್ಣ, ನನ್ನನ್ನು ಕ್ಷಮಿಸ್ಬಿಡು.
ಸೂರ್ಯ, ಆನಂದ ಅಣ್ಣನ ಅರಮನೆಯಲ್ಲಿ ಧರ್ಮದ ದಾಸರಿದ್ದರು, ಎಂದು ಕೊಲೆ ಸುಲಿಗೆ ಮಾಡುವ ಕಳ್ಳರಿದ್ದಾರೆ.
ಖಳನಾಯಕರ ಕೈಯಲ್ಲಿ ಸುತ್ತಿಟ್ಟಿದೆ ಈ ಜಗತ್ತು. ಕಷ್ಟಪಟ್ಟು ದುಡಿದು ತಿನ್ನುವವರಿಗೆ ಕಷ್ಟ, ಬಡಿದು ತಿನ್ನುವ ನಮ್ಮಂತ ಖಳನಾಯಕರಿಗೆ ಸುಖ. ಅಂದು ಹಣಕ್ಕಾಗಿ ಕಳ್ಳತನ ಮಾಡುತ್ತಿದ್ದೆವು, ಇಂದು ಎಣಿಸಲಾಗದಷ್ಟು ಹಣಕ್ಕೆ ಕುಬೇರರಾಗಿದ್ದೇವೆ.
ಹೌದು, ಮತ್ತೊಬ್ಬರ ಹಣ ಆಸ್ತಿಗಾಗಿ ಕಣ್ಬಿಡ್ತಾ ಇದ್ದ ನಮಗೆ ಇಂದು ಉಂಡು ಕರಗದಷ್ಟು ಆಸ್ತಿ ಸಿಗುತ್ತೆ.
ಏ ಸೂರ್ಯ, ಈ ಆಸ್ತಿ ಪತ್ರಕ್ಕೆ ಸೈನಾಕ.
ಆಸ್ತಿ ಪತ್ರಕ್ಕೆ ಸಹಿ ಹಾಕಲು ನೀ ನನ್ನ ಒಡ ಹುಟ್ಟೇನೇನೋ? ಹೋಗ ಬಿಕಾರಿ.
ಬೇಕಾದ್ರೆ ಸಾವಿನ ಹಂಚದಲ್ಲಿದ್ದನು ಇನ್ನು ನಿನ್ನ ವೀರ್ನಾಗ್ ಮಾತಾಡ್ತೀನೋ? ಎಷ್ಟೇ ಆದ್ರೂ ನೀನು ಶಿವಣ್ಣನ ತಮ್ಮನಲ್ಲವೇ? ಸರಿ ಆಗ್ತೀಯೋ ಇಲ್ಲ ನಿನ್ನ ಮುಗಿಸ್ಲೋ? ಹಾಕ ಸರಿ ಹಾಕಲ್ಲ ಮಗನ.
ಹಾಕಲ್ಲ ಕಣ.
ಅರ್ಜುನ ಬರ್ಬೇಕು ಬರ್ಬೇಕು. ಬಿಡಲ್ಲ ಅಂದ್ರೆ ಏನೋ ಮಾಡ್ತೀಯ?
ಏನು ಮಾಡಲ್ಲ, ಏನು ಮಾಡಲ್ಲ. ಈಗ ನಿಮ್ಮೆಲ್ಲರ ಕೈಯಲ್ಲಿ, ಈಗ ನನ್ನ ಕೈಯಲ್ಲಿ ನಿಮ್ಮೆಲ್ಲರ ಪ್ರಾಣ ಮುಗಿತು ಕಂಡ್ರ ನಿಮ್ ಮಾಟ. ಕೊನೆಯದಾಗಿ ನೆನೆಸ್ಕೊಳ್ರೋ ನಾನು ನಿನ್ನ ಮನೆ ದೇವ್ರುಗಳನ್ನ.
ಅರ್ಜುನ, ಹಣದ ಆಸೆಗಾಗಿ ನಾವು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಿದ್ದೇವೆ. ದಯವಿಟ್ಟು ನನ್ನನ್ನು ಬಿಟ್ಬಿಡು. ನಿಯತ್ತಾಗಿ ನಿಯತ್ತಾಗಿರ್ತೇನೆ.
ಬಿಡ್ಬೇಕಾ? ಪವಿತ್ರ ಕಾಕಿಯನ್ನು ತೊಟ್ಟು ಹಣದಾಸೆಗಾಗಿ ಕರ್ತವ್ಯನ ಮರ್ತ ನಿನ್ನನ್ನ ಜೀವಂತವಾಗಿ ಬಿಡ್ಬೇಕೇನೋ? ಸಾಧ್ಯವಿಲ್ಲ ಸಾಹೇಬ, ಅದು ಸಾಧ್ಯನೇ ಇಲ್ಲ.
ಅರ್ಜುನ, ಇದೊಂದು ಸತಿ ನನ್ಗೆ ಅವಕಾಶ ಕೊಟ್ಬಿಡು ಅರ್ಜುನ, ನಾನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ತೀನಿ.
ಹೇ ಗಜೇಂದ್ರ, ಹಲವು ಸಾರಿ ನಿನಗೆ ಅವಕಾಶ ಕೊಟ್ಟನಲ್ಲೋ, ನೀನು ಕೊನೆಗೂ ಬದಲಾಗ್ಲಿಲ್ಲ. ಎಷ್ಟೇ ಆದ್ರೂ ನಾಯಿ ಕಣ ನೀನು. ನಾಯಿ ಬಾಲ ಯಾವತ್ತಿದ್ರು ನೆಟ್ಟಗಾಗಲ್ಲ. ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ನಿನಗಿಲ್ಲ ಮಗನೇ, ನಿನಗಿಲ್ಲ.
ಅರ್ಜುನ, ಪ್ಲೀಸ್ ನಮ್ಮನ್ನು ಕೊಲ್ಬೇಡ. ಕೆಟ್ಟ ಕೆಲಸನ ಬಿಟ್ಬಿಟ್ಟು ನಾವು ಒಳ್ಳೆಯವರಾಗಿ ಬದುಕ್ತೀವಿ. ನೀನು ಜೀವದಾನ ಮಾಡು.
ಜೀ ಜೀವದಾನ ಹಣಕ್ಕಾಗಿ ಸಿಕ್ಕ ಸಿಕ್ಕವರನ್ನ ಕೊಲೆ ಮಾಡಿದವ್ರಿಗೆ ನಿಮ್ಮ ನಿಮ್ಗೆ ಯಾಕೋ ಜೀವದಾನ? ಸಿಕ್ಕ ಹೆಣ್ಗಳ ಶೀಲಗಳನ್ನ ಹಾಳು ಮಾಡ್ತಾ ಇದ್ರಲ್ಲ, ನಿಮ್ಗೆ ಯಾಕ್ರೋ ಜೀವದಾನ? ನಿಮ್ಮಂತ ವಿಷ ಜಂತುಗಳು ಈ ಭೂಮಿ ಮೇಲೆ ಬದುಕಿರಬಾರ್ದು. ಏ ಚಿನ್ನಾಲಿ, ಯಾರೇ ನಿನ್ ಮಾವ? ಹೆಣ್ಣು ಮನೆ ಬೆಳಗುವ ಜ್ಯೋತಿ ಅಂತಾರೆ. ಅಂತ ಮನೆಗೆ ಮಾರಿಯಾಗಿ ನನ್ನ ಅಣ್ಣನನ್ನ ಹಾಳು ಮಾಡಿದ ಮನೆ ಹಾಳಿ ಕಣೆ ನೀನು. ಏಯ್, ಈಗ ನಿಮ್ಮೆಲ್ರಿಗೂ ಒಂದು ಅವಕಾಶ ಕೊಡ್ತೀನಿ. ಆ ಪಿಸ್ತೂಲಿಂದ ನಿಮ್ಮೆಲ್ಲರ ತಲೆಗೂ ಗುಂಡಿಲ್ ಗುಂಡನ್ನ ಹೊಡೆಯಲ್ಲ, ಅಥವಾ ನಿಮ್ಮದೇ ತಂತ್ರ, ನಮ್ಮ ಸಾವಿಗೆ ನಾವೇ ಕಾರಣ ಅಂತ ವಿಷ ಕೊಡೋದು ಸಾಯ್ತೀರಾ? ನೀವೇ ಯೋಚನೆ ಮಾಡಿ ಹೇಳಿ ಬೇಗ.
ಬೇಡ ಅರ್ಜುನ, ಬೇಡ.
ಬೇಡ ಅರ್ಜುನ, ಅರ್ಜುನ ಬೇಡ, ನಾವೇ ವಿಷ ಕುಡಿದು ಸಾಯ್ತೀವಿ.
ನಾವೇ ನಾವೇ ವಿಷ ಕೊಡ್ತೀವಿ.
ಹಂಗ್ ಬಂದ್ರ ದಾರಿಗೆ ಕೃಷ್ಣ, ಕಾ ಕೃಷ್ಣ ಎಲ್ರಿಗೂ ಕಾಗದ ಮತ್ತೆ ಪೆನ್ನು ಕೊಟ್ಟು ಅವ್ರ ಸಾವಿಗೆ ಅವರೇ ಕಾರಣ ಅಂತ ಬರ್ಸು.
ಏಯ್ ಗಜೇಂದ್ರ, ಹೆಣ್ಮಕ್ಳು ಹಾಳು ಮಾಡೋದ್ರಲ್ಲಿ ನೀನ್ ಸಿಂಹ. ಸೈನ್ ಹಾಕು ಇಡಿಯೇ. ನಿನ್ನ ಸಾವು ನೀನೇ ಕಾರಣ ಅಂತ ಬರ್ದು ಸೈನ್ ಹಾಕು.
ಎಷ್ಟು ಮನೆ ಹಾಳು ಮಾಡಿದ್ದೆ ನೀನು? ಹಾಕು ಸೈನ್ ಹಾಕು, ಸೈನ್ ಹಾಕು. ಓಹೋ, ಕಿಕ್ಕೆ ಇನ್ಸ್ಪೆಕ್ಟರ್ ಹಾಕೋ ಸೈನು. ಕನ್ನಡದಲ್ಲಿ ಹಾಕು, ಆಹಾ ಇಂಗ್ಲೀಷಲ್ಲೇ ಹಾಕು. ಲೋಫರ್ ಹಿಡ್ಕೋ. ಓ ದೊಡ್ಡ ಸಾಹೇಬ್ರು ನಮ್ಮೂರಿನ ಕಿರೀಟ ತಗೊಳ್ಳೋ ರೂಪಾಯಿ ರಾಜ, ಸೈನ್ ಹಾಕು. ನಿನ್ನ ಸಾವು ನೀನೇ ಕಾರಣ ಅಂದ್ಬಿಟ್ಟು
ಮುಂದಿನ ವರ್ಷಕ್ಕೆ ಭೇಟಿ.
ಮುಂದಿನ ವರ್ಷಕ್ಕೆ ಇದೇ ಸ್ಟೇಜಲ್ಲಿ ಇಬ್ರು ಭೇಟಿ ಆಗೋಣ. ಬಾ, ಬೆಳಿಗ್ಗೆ ಹೋಗಿ ಎಣ್ಣೆ ಹೊಡೆಯೋಣ.
ಗಜೇಂದ್ರನ್ ಕೊಡು.
ತಗೊಳ್ಳಿ ಗಜೇಂದ್ರ, ಜೇನುತುಪ್ಪ ತಿನ್ನಕ್ ನೀನ್ ಸಾವು ನೀನೇ ಕಾರಣ ಅದಪ್ಪ. ಕುಡಿತೀಯ ಇಲ್ವಾ? ತಲೆ ಆಡಿಸ್ತಾಳೆ ಮಂಕಿ ಹಂಗ. ಕುಡಿಯ ಟಚ್ಕ ಕುಡಿ. ಏ ಬಾರೋ, ಮುಂದೆ ಬಾರೋ. ನೀ ವಿಷ ಕುಡಿದಿ, ಊರ್ ಜನ ನೋಡ್ಬೇಕು. ತಿಳಿ ಕೊಡ ಅತ್ತಾಗೆ ಕುಡ್ದು ತಾಯೋ. ಸರ್ಬತ್ ಕುಡ್ದಂಗ್ ಕುಡಿತಾನ ಲೋಫರು. ಗಜೇಂದ್ರ, ಇನ್ನು ಎಲ್ಲ ತರ್ಡ್ ತರ್ಟಿ ಕುಡ್ದು ನಿನಗೆ ಸಿಕ್ಸ್ಟಿ ಉಳ್ಸವ್ರೆ. ಕುಡ್ದ್ಬಿಟ್ಟು ನೀನು ಶಿವನ್ ಪಾದ ಸೇರ್ಕೊಳ್ಳು. ತಗೋ ಕುಡಿ.
ಅಣ್ಣ, ಅಣ್ಣನ ಅರಮನೆ ಮೇಲೆ ನೀ ಇಟ್ಟಿರೋ ಗೌರವದ ಮುಂದೆ ನನ್ನ ಅಧಿಕಾರ ಆಸೆ ಸೋತೋಯ್ತಣ್ಣ. ನನ್ನನ್ನ ಕ್ಷಮಿಸ್ಬಿಡಣ್ಣ, ನನ್ನ ಕ್ಷಮಿಸ್ಬಿಡು.
ಮೇಲೇಳಪ್ಪ ಸೂರ್ಯ, ಮೇಲೇಳು. ಎಲ್ಲ ವಿಧಿಯಾಟ. ಆದ್ರೆ ನಿನಗೆ ಒಂದು ಮಾತು ಕಣ, ಜೊತೆಲಿ ಹುಟ್ಟೋದು ಮಾತ್ರ ಅಣ್ತಂದಿರಲ್ಲ. ಪ್ರತಿದಿನ ಜೀವನದಲ್ಲಿ ಯಾರು ಒಬ್ರು ಕಷ್ಟಕ್ಕೆ ಒಬ್ರು ಆಗ್ತಾರೋ ಅವರೇ ಕಣ ನಿಜವಾದ ಅಣ್ತಂದಿರು. ಈಗ್ಲಾದ್ರೂ ಬುದ್ಧಿ ಬಂತಲ್ಲ ನಿನಗೆ, ಅಷ್ಟ್ ಸಾಕು ಬಿಡು. ಬಾ, ಮೊದ್ಲು ಶಿವಣ್ಣ ಹತ್ರ ಹೋಗೋಣ.
ಅರ್ಜುನಣ್ಣ, ನಾನು ಬಂದು ಕೆಲಸ ಮುಗೀತು, ನಾನು ಹೊರ್ತೀನಿ ಕರಣ.
ಕೃಷ್ಣ, ನೀನ್ ತಾನೇ ಎಲ್ಗೋಯ್ತೀಯಪ್ಪ? ನಿನ್ನ ಪ್ರೀತಿಯ ತಂಗಿ ಸತ್ ಮೇಲೆ ನಿನಗ್ ತಾನೇ ಯಾರಿದ್ದಾರೆ? ನಮ್ಮನೇಲೆ ನಮ್ ಜೊತೆಗೆ ಒಂದಾಗಿ ಬಾಳೋಣಂತೆ ಬಪ್ಪ.
ಆಯ್ತಣ್ಣ, ನೀನ್ ಹೆಂಗೆ ಹೇಳ್ತೀಯ ಹಂಗೆ ಕರಣ. ನಿನ್ನ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದಿದ್ದಳು ಚಿರಋಣಿ ಕರಣ. ನಡೆಯೋಣ, ಹೋಗೋಣ.
ಜೀವನ ನಾಟಕ ರಂಗಭೂಮಿಯ ರಚಿಸಿ ನಿಂತವರು, ಜೀವನ ನಾಟಕ ರಂಗಭೂಮಿಯ ರಚಿಸಿ ನಿಂತವರು, ತನ್ನ ಇಷ್ಟಕ್ಕೆ ಪಾತ್ರಗಳನ್ನು ಸೃಷ್ಟಿಸಿಕೊಂಡವರು, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ?
ಅಲ್ಲಿ ಏನಾಗಿದೆ ಅಂತ ನನಗೆ ಭಯವಾಗ್ತಾ ಇದೆಯಪ್ಪ, ಭಯ ಆಗ್ತಾ ಇದೆ.
ಯಜಮಾನ್ರೆ, ಹೋಗಿರೋದು ಮಂಡ್ಯ ಹುಲಿಗಳು ಎಲ್ಲ ಹಾಕ್ಬಿಡ್ತಾರೆ. ನೀವೇನು ಯೋಚನೆ ಮಾಡಿ
ಒಂದೆರಡು ನಿಮಿಷ ಕೂತ್ಕೊಳ್ಳಿ, ಇನ್ನೇನು ಮುಗ್ದೋಯ್ತದೆ ಕೆಲಸ.
ಬಂದ್ರು ನೋಡಿ ಯಜಮಾನ್ರ.
ಅಣ್ಣ, ಇನ್ಮೇಲೆ ಈ ಈ ಮನೆಗೆ ನೀನೇ ಅಣ್ಣ ಯಜಮಾನ. ನನ್ನನ್ನ ದುಷ್ಟರ ಮಾತು ಕೇಳಿ ನಾನು ತಪ್ಪು ಮಾಡ್ಬಿಟ್ಟೆ ಅಣ್ಣ. ನನ್ನ ಕ್ಷಮಿಸ್ಬಿಡಣ್ಣ, ನನ್ನ ಕ್ಷಮಿಸ್ಬಿಡು.
ಇಲ್ಲ ಹೇಳಪ್ಪ ಮೇಲೆ. ನಾಲಿಗೆ ವರ್ತನೆಯಿಂದ ಮನುಷ್ಯನ ವ್ಯಕ್ತಿತ್ವವನ್ನು ತಿಳಿಯುತ್ತದೆ. ಇನ್ ಮುಂದೆ ಎಲ್ಲನಾದರೂ ತಿಳಿದು ಹೊರತು ಜೀವನ ಮಾಡಪ್ಪ, ಜೀವನ ಮಾಡು.
ನಮ್ಮ ಮನೆತನಕ್ಕೆ ಅನ್ಯಾಯ ಮಾಡಿದ ಆ ದುಷ್ಟರುಗಳನ್ನ ನನ್ನ ಅತ್ತಿಗೆಗೆ ಯಾವ ರೀತಿ ವಿಷ ಕೊಟ್ಕಂದ್ರು ಅದೇ ರೀತಿ ಅವ್ರೆಲ್ಲಾರನ್ನೂ ಸಾಯಿಸ್ತೇ ಅಣ್ಣ.
ಬಲೆ ಅರ್ಜುನ, ನಿಜವಾಗ್ಲೂ ನೀನು ಮಂಡ್ಯದ ಗಂಡು ಕಣ, ಮಂಡ್ಯದ ಗಂಡು.
ಅಣ್ಣ, ಅಣ್ಣ, ಶ್ರುತಿನೂ ನಾನು ಒಬ್ರಿಗೊಬ್ರನ್ನ ಪ್ರೀತಿಸ್ತಿದೀವಿ. ನೀವು ಅನುಮತಿ ಕೊಟ್ರೆ ನಾನು ಅವಳನ್ನ ಮದ್ವೆ ಆಗ್ತೀನಿ ಅಣ್ಣ.
ಯಜಮಾನ್ರ, ನಾನು ನಾನು ಕೂಡ
ಏನ್ ಹೇಳ ಮೂದೇವಿ ಬಿರ್ಬಿರ್ನೆ?
ಅಯ್ಯ, ನಾನು ಚೆನ್ನಿನು ಇಬ್ರು ಪ್ರೀತಿ ಮಾಡ್ತೇವೆ. ನೀವು ಅಂದ್ರೆ ನಾನು ಚೆನ್ನಿನು ಮದುವೆ ಆಗುವ ಅಂತ.
ಮತ್ತ್ಯಾಕ ಈ ಸಂತೋಷ ಸುದ್ದಿ ಎಷ್ಟೊಂದು ಬೇಜಾರದಿಂದ ಹೇಳಿ? ಆಯ್ತು ಬಿಡ, ಮುಂದಿನ ವಾರ ನಿಮ್ಮಿಬ್ರು ಮದುವೆನ ಅದ್ದೂರಿಯಾಗಿ ಮಾಡೋಣ ಕಣ.
ಆಯ್ತು ಯಜಮಾನ್ರೆ.
ಅಣ್ಣ, ಈ ಕೃಷ್ಣ ಇನ್ ಮುಂದೆ ಈ ಅಣ್ಣನ ಅರಮನೆಯಲ್ಲಿ ಇರ್ತಾನೆ ಅಣ್ಣ.
ಇರ್ಲಿ ಬಿಡಪ್ಪ, ಈ ಅಣ್ಣನ ಅರಮನೆ ಎಂದರೆ ನೊಂದವರ ತವರೂರು ಇದ್ದಂಗೆ. ಇನ್ ಮುಂದೆ ಈ ಅಣ್ಣನ ಅರಮನೆಗೆ ಅವರು ಒಬ್ಬರು ಸದಸ್ಯರಾಗಿರಲಿ.
ಯಜಮಾನ್ರೆ, ನೀವು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಅಣ್ಣನ ಅರಮನೆಯ ಯಜಮಾನ್ರು.
ಅಣ್ಣ, ಇನ್ ಮುಂದೆ ಈ ಅಣ್ಣನ ಅರಮನೆಯ ಒಂದ್ ಇಟ್ಕೆ ಕೆಡಗೋಕ್ಕೂ ಸಹ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ನಾನು ಅವಕಾಶನೂ ಕೂಡ ಕೊಡಲ್ಲ ಅಣ್ಣ. ಅಣ್ಣ, ಈ ನನ್ನ ಸಂಸಾರ
ಆನಂದ ಸಾಗರ ಅಣ್ಣ. ಅಣ್ಣ, ಇನ್ ಮುಂದೆ ನಮ್ಮ ಸಂಸಾರ ಆನಂದ ಸಾಗರ ಅಣ್ಣ, ನಮ್ಮ ಸಂಸಾರ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಲೋ, ಮಾಸ್ಟ್ರಿಗೆ ಸನ್ಮಾನ ಮಾಡ್ತೀವಿ.
ನಮ್ಮ
ಒಂದ್ ಎರಡೆರಡು ನಿಮಿಷ, ಎರಡೆರಡು ನಿಮಿಷ ದಯಮಾಡಿ ಕೂತ್ಕೊಳ್ಳಿ. ನಮ್ಮ ಗುರುಗಳಿಗೆ ಸನ್ಮಾನ ಮಾಡ್ತೀವಿ. ಒಂದ್ ಹಾರ ಕೊಟ್ಟು ಹೆಚ್ಚಿಗೆ ಹೊತ್ತು ಮಾಡಲ್ಲ.
ಚೆಲುವಿನ ಸವಿನುಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಒಂದ್ ಎರಡೆರಡು ನಿಮಿಷ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಈ ನಾಟಕವನ್ನು ವೀಕ್ಷಣೆ ಮಾಡಿದಂತ ಎಲ್ಲ ಕಲಾಭಿಮಾನಿಗಳಿಗೂ ಕಲಾ ರಸಿಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಾಟಕವನ್ನು ಅಭಿನಯಿಸಿದ ಎಲ್ಲ ನನ್ನ ಪ್ರೀತಿಯ ಶಿಷ್ಯಂದ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಜೈ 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 ಕರ್ನಾಟಕ ಮಾತೆ.
ನಾಟಕವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟು ಈ ನಮ್ಮ ಯುವಕರಲ್ಲಿ ಹೊಸ ಉತ್ಸಾಹವನ್ನು ತುಂಬಿದಂತ ನಮ್ಮ ಮಾಸ್ಟರ್ಗೆ ಈ ನಮ್ಮ ನಾಟಕ ಮಂಡಳಿ ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಒಂದು ಕಿರು ಸನ್ಮಾನವನ್ನ ಏರ್ಪಡಿಸಲಾಗಿದೆ. ದಯಮಾಡಿ ಎಲ್ಲ ಕಲಾಭಿಮಾನಿಗಳು ಈ ಕಾರ್ಯಕ್ರಮ ಮುಗಿಯುವವರೆಗೂ ನೋಡಿ ನಮ್ಮ ಗುರುಗಳಿಗೆ ತಮ್ಮೆಲ್ಲರ ಆರೈಕೆಯನ್ನ ಆರೈಸಬೇಕು ಅಂತ ಹೇಳಿ ಮತ್ತು ಈ ಕಲಾ ತಂಡ ಎಲ್ಲ ಊರಿನ ಗ್ರಾಮಸ್ಥರು ಇಷ್ಟು ಸಹಕಾರ ಕೊಟ್ಟು ಈ ನಾಟಕವನ್ನು ಯಶಸ್ವಿಗೊಳಿಸೋದಕ್ಕೆ ಈ ನಾಟಕ ಮಂಡಳಿ ಪ್ರಥಮಾನಗಳು, ಯುವಕರು, ಎಲ್ಲ ಯುವ ಮಿತ್ರರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ದೇವ.